ಇದು ಹುಲಿ, ಕತ್ತೆ ಹಾಗೂ ನರಿಯ ಕತೆ. ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ಹುಲಿ ಹೊಟ್ಟೆ ತುಂಬಾ ತಿಂದು ಮಲಗಿತ್ತು. ಅಲ್ಲಿಗೆ ಅಕಸ್ಮಾತಾಗಿ ಒಂದು ಕತ್ತೆ ಬಂದು ಹುಲಿಯನ್ನ ಈ ರೀತಿ ಮಾತನಾಡಿಸ್ತು. ನೀನು ಎಷ್ಟು ಬಲಶಾಲಿ ಇದೀಯಾ, ಆದ್ರೂ ಕಾಡಿನ ರಾಜ ಅಂತ ಹೆಸರು ಇಟ್ಕೊಂಡಿರೋ ಸಿಂಹ ಮಾತ್ರ ಆ ಸ್ಥಾನನ ಒಂದು ಸಲವೂ ನಿನಗೆ ಬಿಟ್ಟು ಕೊಡ್ಲಿಲ್ಲ. ಆನೆಯದು ಅಷ್ಟು ದೊಡ್ಡ ದೇಹ, ಅದಕ್ಕೂ ಬಿಟ್ಟು ಕೊಡ್ಲಿಲ್ಲ. ಇದು ಅನ್ಯಾಯ ಅಲ್ಲವೇ ಅಂತ ಅದರ ತಲೆಯಲ್ಲಿ ಹುಳ ಬಿಟ್ಟಿತು. ಕತ್ತೆ ಏನು ಹೇಳಿದರೂ ಹುಲಿ ತಲೆ ಕೆಡಿಸ್ಕೊಳ್ಳಿಲ್ಲ. ಕತ್ತೆ ಮತ್ತೆ ಮತ್ತೆ ಹೇಳಿತು, ಆದ್ರೂ ಹುಲಿ ತಲೆ ಕೆಡಿಸ್ಕೊಳ್ಳಿಲ್ಲ. ಆಗ ಕತ್ತೆ ಹುಲಿಗೆ ಈ ರೀತಿ ಹೇಳ್ತು, ನಿನ್ನ ಸುತ್ತಲಿರುವ ಹುಲ್ಲು ಏಕೆ ಬೆಳ್ಳಗಿದೆ? ಹುಲ್ಲು ಯಾವಾಗಲೂ ಹಸಿರು ತಾನೇ ಇರಬೇಕು ಅಂದಾಗ ಅನುಮಾನದಿಂದ ಹುಲಿ ಸುತ್ತಲೂ ನೋಡಿತು. ಆಗ ಹಸಿರು ಬಣ್ಣನೇ ಇದೆಯಲ್ವಾ ಎಂದು ಹುಲಿ ಹೇಳಿತು. ಆ ಸಮಯಕ್ಕೆ ಅಲ್ಲಿಗೆ ಒಂದು ನರಿ ಬಂತು. ಆಗ ನರಿಗೆ ಕತ್ತೆ ಈ ರೀತಿ ಹೇಳ್ತು, ಹುಲಿ ನನ್ನ ಮಾತು ನಂಬ್ತಾನೆ ಇಲ್ಲ, ನೀನೇ ಹೇಳು, ಸುತ್ತಲೂ ಇರೋ ಹುಲ್ಲು ಹಸಿರೋ ಇಲ್ಲ ಬಿಳಿಯೋ ಅಂತ. ಅದಕ್ಕೆ ನರಿ ಹೇಳ್ತು, ಸುತ್ತಲೂ ಇರುವ ಹುಲ್ಲು ಬಿಳಿ ಬಣ್ಣದ್ದು. ಕತ್ತೆ ಹಾಗೂ ನರಿಯ ಮಾತನ್ನು ಹುಲಿ ನಂಬದೆ, ಬನ್ನಿ ಸಿಂಹದ ಹತ್ತಿರ ಹೋಗೋಣ, ನೀವಿಬ್ಬರು ಸುಳ್ಳು ಹೇಳುತ್ತಿದ್ದೀರಾ ಎಂದು ಕರೆದುಕೊಂಡು ಸಿಂಹದ ಬಳಿಗೆ ಬಂತು. ದೊಡ್ಡ ಬಂಡೆಯ ಮೇಲೆ ಸಿಂಹ ಕುಳಿತುಕೊಂಡಿದೆ. ಉಳಿದ ಪ್ರಾಣಿಗಳನ್ನ ಸಭೆಗೆ ಕರೆದು ಹುಲಿಗೆ ಕೇಳ್ತು, ಏನು ನಿನ್ನ ಸಮಾಚಾರ ಅಂತ. ಆಗ ಹುಲಿ ಹೇಳ್ತು, ನೋಡಿ ಸಿಂಹರಾಜ, ಅಲ್ಲಿ ಕಾಣ್ತಾ ಇರೋ ಮರದ ಸುತ್ತಲೂ ಇಲ್ಲಿಂದ ನೋಡಿದರೂ ಹಸಿರೇ ಕಾಣ್ತಾ ಇದೆ ಅಲ್ವಾ ಆ ಹುಲ್ಲು. ಆದರೆ ಈ ನರಿ ಮತ್ತು ಕತ್ತೆ ಆ ಹುಲ್ಲು ಬಿಳಿ ಬಣ್ಣದ್ದು ಎಂದು ಹೇಳುತ್ತಿದ್ದಾರೆ. ಸತ್ಯ ಸಂಗತಿ ನೀವೇ ಹೇಳಿ, ಇವರಿಗೆ ಶಿಕ್ಷೆ ಕೊಡಿ ಎಂದಾಗ ತಕ್ಷಣ ಸಿಂಹ ಮೇಲಿಂದ ಹಾರಿ ಬಂದು ಹುಲಿಯ ಮುಖಕ್ಕೆ ಚೆನ್ನಾಗಿ ಹೊಡೆಯಿತು. ಹುಲಿಗೆ ಅರ್ಥವಾಗಲಿಲ್ಲ. ನನ್ನ ಕಣ್ಣಿಗೆ ಏನೋ ತೊಂದರೆ ಆಗಿದೆ ಅಂತ ತಿಳಿದುಕೊಂಡು ಸುಮ್ಮನೆ ಅಲ್ಲೇ ನಿಂತು ಬಿಟ್ಟಿತು. ನರಿ ಮತ್ತೆ ಕತ್ತೆಯನ್ನು ಹತ್ತಿರಕ್ಕೆ ಕರೆದು ಹಾರ ಹಾಕಿ ಕಳುಹಿಸಿದ ಮೇಲೆ ಅಲ್ಲೇ ನಿಂತಿದ್ದ ಹುಲಿಗೆ ಹೀಗೆ ಹೇಳ್ತು, ಆ ಹುಲ್ಲು ಹಸಿರು ಬಣ್ಣವೇ, ನಾನು ಒಪ್ಪುತ್ತೇನೆ. ಆದರೆ ಶಿಕ್ಷೆ ಕೊಟ್ಟು ಅವರಿಗೆ ಸನ್ಮಾನ ಮಾಡಿದ ಕಾರಣ ಹೇಳ್ತೀನಿ ಕೇಳು ಅಂತ ಹೇಳಿ, ನೀನು ಈ ಕಾಡಲ್ಲಿ ಶಕ್ತಿವಂತ, ನೀನು ನಿನ್ನ ಸಮನಾದವರ ಜೊತೆ ಸ್ನೇಹ ಬೆಳೆಸದೆ ಕತ್ತೆ ನರಿಗಳ ಜೊತೆ ಸ್ನೇಹ ಮಾಡಿದ್ದೀಯಾ, ಅದಕ್ಕೆ ನಿನಗೆ ಶಿಕ್ಷೆ. ನರಿ ಮತ್ತು ಕತ್ತೆ ಒಂದು ಹುಲಿಗೆ ಸುಳ್ಳನ್ನ ನಿಜ ಅಂತ ನಂಬುವಂತೆ ಮಾಡಿದ ಧೈರ್ಯಕ್ಕೆ ಮೆಚ್ಚಿ ಸನ್ಮಾನ ಮಾಡಿದೆನು ಅವರಿಗೆ. ಆದ್ದರಿಂದ ಸ್ನೇಹಿತರೇ, ನಾವು ಯಾವತ್ತು ನಮ್ಮ ಸಮನಾದವರ ಜೊತೆ ಸ್ನೇಹ ಬೆಳೆಸಬೇಕು, ಕತ್ತೆ ಹಾಗೂ ನರಿಗಳಂತವರ ಜೊತೆ ಸ್ನೇಹ ಮಾಡಬಾರದು ಎಂಬುದೇ ಈ ಕಥೆಯ ನೀತಿ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.